ನಿಮಗ ದುಃಖ ಬಂದದಲ್ಲ, ದುಃಖ ಬಂದಾಗ ದೂರ ಸರಿ ಅವರು ಗೆಳೆಯರಲ್ಲ. ಯಾರು ಗೆಳೆಯರು ನಿಜವಾಗಿ ಅಂತಂದ್ರ, ನಿಮಗ ದುಃಖ ಬಂದಾಗ ನಿಮ್ಮ ಕಣ್ಣೀರನ್ನು ಒರೆಸ್ತಕ್ಕಂಥವ್ರು ಯಾರದಾರಲ್ಲ, ಅವ್ರು ನಿಜವಾದ ಗೆಳೆಯರು, ಅವ್ರು ನಿಜವಾದ ಗೆಳೆಯರು. ಆ ಕೆಲಸ ಯಾರು ಮಾಡ್ತಾರಂದ್ರ ಪರಮಾತ್ಮ. ಅವನೇ ನನ್ನ ಸಖ, ಅವನೇ ನನ್ನ ಗೆಳೆಯ, ಅವನೇ ನನ್ನ ಸರ್ವಸ್ವ ಅಂತ ತಿಳ್ಕೊಂಡು ನಾವೇನಪ್ಪಾ ಅಂತಂದ್ರೆ ನಾಮಸ್ಮರಣೆ ಮಾಡಬೇಕು. ವಿಠಲ ಪಂತ ಏನ್ ಮಾಡ್ತಿದ್ದ ಅಂತಂದ್ರೆ ಅದನ್ನು ನಾಮಸ್ಮರಣೆ ಮಾಡ್ಕೊಂತ ಗೀತಾ ಓದ್ಕೊಂತ ಏನಾಯ್ತು ಅಂತಂದ್ರೆ ಕೊನೆಗೆ ಒಂದು ದಿನ ಮಂದಿ ಬರುದು ಬಿಟ್ರು, ಇಬ್ಬರ ಗಂಡ ಹೆಂಡತಿ ಉಳಿದ್ರು, ಮನೆಗೆ ಯಾರೂ ಇಲ್ಲ, ಇದ್ದು ಮಣಿನೂ ಮಾರಿದ, ಬಾಡಿಗೆ ಸಣ್ಣ ಕೋಲ್ಯಾಗ ಉಳ್ದ. ಆ ನಂತರ ಒಂದು ದಿನ ಇಂಥ ಪ್ರಸಂಗ ಬಂತು, ಮನ್ಯಾಗ ಅವ್ರ ಇಬ್ಬರಿಗೆನ ಅಣ್ಣಾರ ಏನಾರ ಮಾಡ್ಕೊಂಡ್ ತಿನ್ನಾಕ ಸಾಮಗ್ರಿ ಇಲ್ಲ ಅಂತ. ಮತ್ತೆ ಇದ್ದದ್ದೆಲ್ಲ ಕೊಟ್ಕೋತ ಕೂತ್ರೆ ಎಲ್ಲಿ ಬರ್ತದ್ರಿ? ಖಾಲಿನೇ ಆಗತ್ತದ. ಕೂತು ತಿಂದ್ರ ಕುಡಿಕೆ ಹಣ್ಣು ಸಾಲಂಗಿಲ್ಲ ಅಂತ ಖಾಲಿ ಆಯ್ತು. ಅವ ಸ್ನಾನ ಪೂಜಾ ಮುಗಿಸಿ ಭಗವದ್ಗೀತಾ ಪಾರಾಯಣ ಮಾಡಿ ಬಂದು ಕುಂತ ಹೆಂಡತಿಗೆ ಹೇಳಿದ, ಮತ್ತೆ ಏನು ಪ್ರಸಾದಕ್ಕೆ ಏನಾರ ಕೊಡು ಅಂತಂದಾಗ ಆಕೆ ಅಂದ್ಲು, ಇವತ್ತು ಏಕಾದಶಿ ರೀ ಅಂದ್ಲಕ್ಕೆ. ಏಕಾದಶಿ ಇವತ್ತೆಲ್ಲದನ, ಇನ್ನ ಮುಂದದ. ಏಕಾದಶಿ ಅಂದ್ರೇನು? ಕ್ಯಾಲೆಂಡರ್ ಬದಾಗ ಬರ್ದದ್ದು ಏಕಾದಶಿ ಅಲ್ಲ, ನಮ್ಮ ಮನ್ಯಾಗ ಇಲ್ಲದಾಗನ ಏಕಾದಶಿ. ನಮ್ಮ ಮನ್ಯಾಗ ಇಲ್ಲದಾಗನ ಏಕಾದಶಿ. ಏಕಾದಶಿ ಯಾಕೆ ಮಾಡ್ಯಾರ ಗೊತ್ತದೇನ್ರಿ ಅವ? ಏಕಾದಶಿ ಯಾಕೆ ಮಾಡ್ಯಾರ ಅಂತಂದ್ರ, ಹಿಂದಿನ ಕಾಲದೊಳಗ ಅಷ್ಟು ಬಡತನ ಇರ್ತಿತ್ತು, ಅಷ್ಟು ಬಡತನ ಇರ್ತಿತ್ತು. ಬಡತನ ಇದ್ದಾಗ ಅವರು ಒಂದೊಂದು ದಿನ ಉಪವಾಸ ಮಾಡ್ತಿದ್ರು. ಆ ಉಪವಾಸ ಮಾಡೋದನ್ನ ಏಕಾದಶಿ ಉಪವಾಸ ಆಗಿ ಪರಿಣಮಿಸೋದು. ಅದು ಸೈಂಟಿಫಿಕ್ ಆಗಿ ಏನಂತಂದ್ರ, ಇಲ್ಲಿ ನಮ್ಮ ಹೃದಯದೊಳಗಿರ್ತಕ್ಕಂಥ ಕೆಲವೊಂದು ವ್ಯವಸ್ಥೆ ಅದ, ಉಪವಾಸ ಮಾಡ್ಬೇಕಂತ. ಅದಕ್ಕೆ ಅದರಿಂದ ಆಹಾರದ ವ್ಯವಸ್ಥೆ ಕಡಿಮೆ ಆಯ್ತು ಅಂತಂದ್ರೆ ಈ ದೇಹದ ಆ ಸರಿಯಾದ ವ್ಯವಸ್ಥೆ ಇರ್ತದಂತ ಸೈಂಟಿಫಿಕ್ ಆಗಿ ಹೇಳ್ತಾರೆ. ಅದು ಉಪವಾಸ ಮಾಡೋದು ಶ್ರೇಷ್ಠತೆ ಅದ. ಇವತ್ತು ಏನೂ ಇಲ್ರಿ ಮನ್ಯಾಗ, ಏನೂ ಅಡಿಗೆ ಮಾಡಾಕ ಒಂದು ಮುಟ್ಟಿಗೆ ಅಕ್ಕಿನೂ ಇಲ್ಲ, ಕಾರ್ ಇಲ್ಲ, ಏನೂ ಇಲ್ಲ ಅಂತಂದಾಗ ಅವ ಅಂದ, ಮತ್ತೆ ಇಲ್ಲಿ ಹೇಳ್ಯಾನಲ್ಲ ಅವ ಕೃಷ್ಣ ಪರಮಾತ್ಮ ಗೀತಾದೊಳಗೆ ಹೇಳ್ಯಾನಲ್ಲ, ಏನ್ ಹೇಳ್ಯಾನಂತಂದ್ರ, ಯಾರು ನನ್ನನ್ನ ಚಿಂತನೆ ಮಾಡ್ತಾರ, ಧ್ಯಾನ ಮಾಡ್ತಾರ, ಅವರ ಯೋಗಕ್ಷೇಮವನ್ನು ನಾನು ನೋಡ್ತನಂತ ಪರಮಾತ್ಮ ಇಲ್ಲಿ ಹೇಳ್ಯಾನ. ಅವನ ಮುಖದಿಂದನ ಅವನ ಬಾಯಿಂದನ ಬಂದ ಶ್ಲೋಕ ಇದು. ಮತ್ತೆ ನಮಗೆ ಹಿಂಗ ಆಗಬಾರ್ದಾಗಿತ್ತಲ್ಲ, ನಮ್ಮ ಯೋಗಕ್ಷೇಮವು ನಾವು ನೋಡ್ಬೇಕಾಗಿತ್ತಲ್ಲ, ಯಾಕೆ ಹಿಂಗಾಯ್ತು ಇವತ್ತು ಅಂತ ತಿಳ್ಕೊಂಡು ವಿಚಾರ ಮಾಡ್ಕೊಂತ ಮತ್ತೆ ಗೀತಾ ಹತ್ಯಕ್ಕೆ ಬಂದು ಕುಂತ. ಕುಂತ ಏನ್ ಮಾಡ್ದ ಅಂತಂದ್ರೆ, ಆ ಮತ್ತೊಮ್ಮೆ ಆ ಶ್ಲೋಕ ನೋಡಿದ. ಏನು? ಅನನ್ಯಾಶಿಂತಯಂತೋ ಮಾಂ. ಅವ ಅಂದ, ಇದು ಬಹುತೇಕ ಪರಮಾತ್ಮನ ಬಾಯಿಂದ ಬಂದದ್ದಲ್ಲಿದು. ಒಂದು ವೇಳೆ ಪರಮಾತ್ಮನ ಬಾಯಿಂದನ ಬಂದಿತ್ತು ಅಂದ್ರ ನಮಗಿಷ್ಟು ಕಷ್ಟ ಬರ್ತಿದ್ದಿಲ್ಲ, ನಮ್ಮ ಯೋಗಕ್ಷೇಮ ನೋಡ್ತಿದ್ದವ. ಇದನ್ನ ನಡಬರ್ಕ ಯಾರೋ ಪಂಡಿತರು ನಡಬಾರಕ ಯಾರೋ ವಿದ್ವಾಂಸರು ಇದನ್ನ ಹಾಕಿರ್ಬೇಕು, ಇದು ಗೀತಾದ ವಾಣಿ ಅಲ್ಲಂತ ತಿಳ್ಕೊಂಡು ಏನು ಮಾಡಿದ ಅಂತಂದ್ರೆ ಕೆಂಪು ಕಡ್ಡಿ ಪೆನ್ ತಗೊಂಡು ಅವು ಎರಡು ಸಾಲಿದ್ದು ನೋಡ್ರಿ, ಅನನ್ಯಾಶಿಂತಯಂತೋ ಮಾಂ, ಆ ಎರಡು ಸಾಲ ಮೇಲೆ ಪೆನ್ ಪೆನ್ನಿಲಿ ಕೆಂಪು ಕಡ್ಡಿಲಿ ಕಾಟ್ ಹೊಡೆದಂತ, ಇದು ಪರಮಾತ್ಮನ ವಾಣಿ ಅಲ್ಲ ಅಂತ ತಿಳ್ಕೊಂಡು ಎರಡು ಸಾಲಿನ ಮೇಲೆ ಕೆಂಪು ಗೆರಿಲಿ ಹಿಂಗೆ ಕಾಟ್ ಹೊಡೆದಂತ. ಯಾರು? ವಿಠಲ ಪಂತ. ಕಾಟ್ ಹೊಡೆದ ನಂತರ ಹೆಂಡತಿಗೆ ಹೇಳ್ದ, ತಾ ಒಂದು ಇವತ್ತು ಮತ್ತು ಸಂತಿಗೆ ಹೋಗಿ ಏನಾರು ತೊಗೊಂಡು ಬರ್ತೀನಿ, ಎಲ್ಲರ ಯಾರೆಲ್ಲರ ಸಾಹುಕಾರಲ್ಲಿ ಸಾಲ ಮಾಡ್ತೀನಿ, ಸಾಲ ಮಾಡಿ ಒಂದಿಟ್ಟು ಸಂತಿ ತರ್ತೀನಿ ತಾ ಅಂತ ತಿಳ್ಕೊಂಡು ಚೀಲ ಇಸ್ಕೊಂಡ ಚೀಲ ಇಸ್ಕೊಂಡು ಸಂತಿಗೆ ಹೋದ. ಸಂತಿ ತರಕ ಅವ ಸಂತಿಗೆ ಆ ಕಡೆ ಹೋಗುವುದಷ್ಟೇ ತಡ, ವಿಠಲ ಪಂತ ಆ ಕಡೆ ಹೋಗುವುದಷ್ಟೇ ತಡ, ಈ ಕಡೆ ಒಬ್ಬ ಹಮಾಲ್ ಒಬ್ಬ ಹಮಾಲ್ ಏನ್ ಮಾಡಿದ ಅಂತಂದ್ರೆ ದೊಡ್ಡ ಏಕಾಗಾಡಿ ತಗೊಂಡು ಆ ಏಕಾಗಾಡಿದ ಮ್ಯಾಲ ಚೀಲಗಂಟ್ಲೆ ಜ್ವಾಳ, ಚೀಲಗಂಟ್ಲೆ ಗೋಧಿ, ಚೀಲಗಂಟ್ಲೆ ರೊಕ್ಕ, ಚೀಲಗಂಟ್ಲೆ ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ಅರಿವಿ, ಏನು ಬೇಕು ಬಾಂಡೆ ಎಲ್ಲ ಅದೇನು ಗುಡ್ಡದ ಗತೆ ಹೇರ್ಕೊಂಡು ಏಕಾಗಾಡಿ ಮ್ಯಾಗ ಒತ್ತುಗೋತ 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 ಬಂದು ಅವ್ರ ಮಣಿ ಮುಂದೆ ತರ್ಬಿದ. ಹಮಾಲ್ ಮುಂಡದ ಮ್ಯಾಗಿದ್ದ, ಕೆಟ್ಟ ಹರಕ ಮುಂಡ, ಹಿಂಗ ದೋತ್ರ ಉಟ್ಕೊಂಡಿದ್ದು, ತಲೆಗೆ ಟಾವಲ್ ಸುತ್ತಿದ್ದ, ಬಂದ ಅವ್ರ ಮಣಿ ಮುಂದೆ ತರ್ವಿ ಒಳಗೆ ಬಂದ, ಯಾರದಿರಿ ಅವರ? ಯಾರಪ್ಪ ಯಾರು? ಮತ್ತ ನಿಮ್ಮ ಮಾಲಕರಿಟ್ಟೆಲ್ಲ ಕೊಟ್ಟು ಕಳಿಸ್ಯಾರ್ರಿ, ಇದನ್ನ ಒಳಗಿಡಂದಾರ್ರಿ, ಎಲ್ಲಿಡ್ಲಿ? ಅವ್ರಂದ್ರು, ನನ್ನ ಗಂಡ ಮಂದಿಯಲ್ಲಿ ದೇನೆ ತಗೊಂಡು ಏನಾರಟ ಕಾಯಿಪಲ್ಯ ತರ್ತನಂತ ಹೋಗ್ಯಾನ, ಹಿಂಗ ಚೀಲ ಗಂಟ್ಲೆ ಹೆಂಗ ಕೊಟ್ಟು ಕಳಿಸಿದ ಏನೋ ಗೊತ್ತಿಲ್ರಿ ಅವ. ನಿಮ್ಮ ಗಂಡನ ಹೆಸರು ವಿಠಲಪ್ಪ ಅಂತ ಹೌದಿಲ್ಲ? ಹೌದ್ರಿ, ಹಾ ಅವನೇ ಹೇರಿ ಕಳಿಸ್ಯಾನ, ನೀ ಓದಿಡಪ್ಪ ನಾ ಹಿಂದ್ಗಡೆ ಬರ್ತಾನಂದಾನ, ಅದಕ್ಕೆ ಮತ್ತೆ ಎಲ್ಲಿಡ್ಲಿ? ಆಕೆ ಅಂದ್ಲು, ಇಟ್ಟು ತಂದಿಯಪ್ಪ, ಇದನ್ನ ಹಚ್ಚಾಕ ನಮ್ಮ ಮನ್ಯಾಗ ಜಾಗನೇ ಇಲ್ಲ, ಬಾಜು ಪಾಂಡುರಂಗನ ಗುಡಿ ಐತಿ ಅಲ್ಲಿ ಹಚ್ಚಿಬಿಡು. ಅಲ್ಲಿ ಗುಡ್ಯಾಗ ಹಚ್ಚಿದ್ರು, ಹಚ್ಚಾಕತ್ತಿದ, ಓದೋದು ಚೀಲ ಗಂಟ್ಲೆ ಒಗ್ಯಾಕತ್ತಿದ. ಒಗಿಯುವಾಗ ಅವಂಗ ಏನಾಗಿತ್ತಂದ್ರ ಈ ನಾಲಿಗ್ಯಾಗಿಂದ ಧಾರಾಕಾರವಾಗಿ ರಕ್ತ ಬೀಳ್ತಿತ್ತು ಅವಂಗ. ಒಂದ್ ಸವಣೆ ಹಿಂಗ ಹೊತ್ಕೊಂಡು ಒಯ್ತಿದ್ದ, ನಾಲಿಗೆ ತಳಗ ತರದಿದ್ದ, ಆ ನಾಲಿಗೆಗಿಂತ ದಳ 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 ರಕ್ತ ಹೋಗ್ತಿತ್ತು, ಹಂಗ ರಕ್ತ ಬೀಳ್ತಿತ್ತು, ಓದೋದು ಇಡ್ತಿದ್ದ. ಆಕೆ ವಿಠಲ ಪಂತನ ಹೆಂಡತಿ ಬಂದ್ಲು, ಯಾಕಯ್ಯಪ್ಪ ನಾಲಿಗೆಗೆ ಏನಾಗ್ಯದ ನಿನಗ, ಯಾಕೆ ರಕ್ತ ಬರಾಕತ್ತದ ಅಂತಂದಾಗ ಅವ ಹೇಳ್ದ, ಯವ್ವ ಇದನ್ನ ತರುವುದು ಒಂದಿಟ್ಟು ತಡ ಆಯ್ತು, ಹೇರುವುದು ಒಂದಿಟ್ಟು ತಡ ಆಯ್ತು, ತಡ ಆದದ್ದಕ್ಕ ನಿನ್ನ ಗಂಡ ಏನ್ ಮಾಡ್ಯಾನಂದ್ರ ಇಟ್ಯಾಕ ತಡ ಮಾಡಿದಂತ ತಿಳ್ಕೊಂಡು ನನ್ನ ನಾಲಿಗೆ ಮ್ಯಾಲ ರೇಜರ್ ಪಾಣಲೆ ಹಿಂಗ ಕೋದಾನ್ರಿ ಯವ್ವ. ನಾಲಿಗೆ ಮ್ಯಾಲ ರೇಜರ್ ಪಾಣಲೆ ಕೋದಾನ. ಭಗವದ್ಗೀತಾದ ಶ್ಲೋಕದ ಮ್ಯಾಗ ಕೆಂಪಗೆರಿಲೆ ಕಾಟ್ ಹಾಕಿದ್ರ ಅದು ಪಾಂಡುರಂಗನ ನಾಲಿಗೆ ಮ್ಯಾಲ ಕೋದದು. ಪಾಂಡುರಂಗನ ನಾಲಿಗೆ ಮ್ಯಾಲ, ಕೃಷ್ಣ ಪರಮಾತ್ಮನ ನಾಲಿಗೆ ಮ್ಯಾಲ ಹೆರ್ಚಿ ರಕ್ತ ಬೀಳ್ತಿತ್ತು. ಅಕ್ಕಿ ಅಂದ್ಲು, ಮೂರು ಮಂದಿಗೆ ಬುದ್ಧಿ ಹೇಳ್ತಾನ, ಶಾಸ್ತ್ರ ಹೇಳ್ತಾನ, ಗೀತಾ ಓದ್ತಾನ, ಮತ್ತಿಟ್ಟು ಒಂದಿಟ್ಟು ತಡ ಆದ್ರೆ ಏನಾಯ್ತು, ಒಂದಿಟ್ಟು ತಡ ಆದ್ರೆ ಏನಾಯ್ತು, ಹಿಂಗ ನಿನ್ನ ನಾಲಿಗೆ ಕೊಯ್ದು ಬರ್ಲಿ ಅವ್ನು ನೋಡುನು ಅಂತ ತಿಳ್ಕೊಂಡು ಅಂದಳು. ಅನುಗುಡದ ಇವ ಹೋದ, ಅವ ಬಂದ.
ಬಂದಕ್ಕೆ ಬಂದ ಕೂಡಲೇ ಬೈಯಕ ಚಾಲು ರೀ. ಮತ್ತೆ ನೀವು ಹಂಗೆ ಮಾಡ್ತೀರಿ ನೋಡ್ರಿ, ಒಂದೀಟು ತಡ ಆಗಿತ್ತು ಅಂದ್ರೆ ಚಾಲೂನೇ ನಿಮ್ಮದು ಬೈಗಳ, ಅದಾಯ್ತು ಇದಾಯ್ತು ಬೈಯಾಕತ್ತೀರಲ್ಲ, ಬೈಯಕ್ಕೆ ಚಾಲು ಮಾಡಿದ್ಲು. ಅವ ಅಂದ, ಯಾಕೆ ಬೈಯಾಕತ್ತೀಯ, ಏನಾಗ್ಯದ? ಅರೆ ಹಿಂಗ ಅನ್ರಿ, ಗೀತಾ ಓದ್ತೀರಿ, ಪುರಾಣ ಹೇಳ್ತೀರಿ, ಶಾಸ್ತ್ರ ಹೇಳ್ತೀರಿ, ಹಿಂಗೆ ಏನ್ ನೀವು ಬದುಕೋದು, ಏನಾಗ್ಯದ? ಅರೆ ನೀವು ಹೇರಿ ಕಳ್ಸಿರಲ್ಲ ಇದನ್ನೆಲ್ಲ, ಅವ ತಂದಿಟ್ಟಾನ, ತರುದು ತಡ ಆಗ್ಯದಂತ ತಿಳ್ಕೊಂಡು ಅವನ ನಾಲಿಗಿನ ಕೋದಿರಲ್ಲ, ರೇಜರ್ ಪಾಣಲೆ ನಾಲಿಗೆ ಕೋದಿರಂತ. ಅವ ಅಂದ, ಯಾರಿಟ್ಟಾರ, ಯಾರು ಕಳ್ಸ್ಯಾರ, ಏನು? ಅರೆ ಮತ್ತೆ ಒಬ್ಬ ಹಮಾಲ ಬಂದಿದ್ದಲ್ರಿ, ಎದಕ್ಕೆ ಬಂದಿದ್ದ ನೋಡ್ರಿ, ಇಲ್ಲಿ ಚೀಲ ಗಂಟ್ಲೆ ಪಾಂಡುರಂಗನ ಮಂದಿರ ತುಂಬ್ಯದ, ಅದರೊಳಗೆ ರೊಕ್ಕ ಚೀಲ ಅದಾವ, ಬಂಗಾರ ಚೀಲ ಅದಾವ, ಮುತ್ತು ರತ್ನ ಅದಾವ, ಬಾಂಡೆ ಅದಾವ, ಹಾಸಿಗೆ ಅದಾವ, ರೊಕ್ಕ ರೂಪಾಯಿ ಕಾಳು ಕಡಿ ಅದಾವ, ಎಲ್ಲ ನೀವೇ ಕಳ್ಸಿರಂತ. ಅವ ಅಂದ, ಸಾಣ ಚೀಲ ಓದಿನಿ, ಕಾಯಿಪಲ್ಯಗೆ ರೊಕ್ಕ ಇಲ್ಲ, ಇದನ್ನ ನಾ ಎಲ್ಲಿದ ತರ್ಲಿ? ಅವ ನೋಡಾಕ ಹೆಂಗಿದ್ದ ಅಂತಂದಾಗ ಆಕೆ ಎಲ್ಲ ಹೇಳಿದ್ಲು ಹಿಂಗಿದ್ದಂತ. ಹಾಗಂತಾನ, ಹೇ ಪಾಂಡುರಂಗ, ಹೇ ಪರಮಾತ್ಮ, ಹೆಂಡತಿ ಕಡೆ ಕೈ ಮಾಡಿ ಹೇಳ್ತಾನ, ಹೇ ಹುಚ್ಚಿ, ಅವ ಬಂದವ ಬೇರೆ ಯಾರು ಅಲ್ಲ, ಅವ ಸಾಕ್ಷಾತ್ ಪಾಂಡುರಂಗನೇ ಬಂದಾನ. ನಾನು ಈ ಶ್ಲೋಕ ಇದು ಪರಮಾತ್ಮನ ಮುಖದಿಂದ ಬಂದದ್ದ ಅಲ್ಲ ಅಂತ ತಿಳ್ಕೊಂಡು ಭಗವದ್ಗೀತಾದ ಶ್ಲೋಕದ ಮ್ಯಾಗ ಕೆಂಪಗೆರಿಲೆ ಕಾಟ್ ಹಾಕಿದ್ರ ಅದು ಪರಮಾತ್ಮನ ಪಾಂಡುರಂಗನ ನಾಲಿಗೆ ಕೋದದಂತಂದ್ರೆ ನನ್ನಂತ ಪಾಪಿ ಜಗತ್ತಿನೊಳಗೆ ಯಾರದಾರ ಅಂತ ತಿಳ್ಕೊಂಡು ಕಣ್ಣಾಗ ನೀರು ತಂದ ಅಳ್ಳಾಗತ್ತಿದ. ಹೆಂಡತಿಗೆ ಕೈ ಮಾಡಿ ಹೇಳ್ತಾನ, ನಿನ್ನಂತ ಪುಣ್ಯವಂತರು ಯಾರದಾರ? ಮತಿಯುಂಟ ಜಡರಿಗೆ ಅದ್ವೈತವ ನರಿಯಲ್ಕೆ ಸತಿನೀನ ಸುಕೃತಿ ಅಂತಂದಂಗ ಪರಮಾತ್ಮ ನನ್ನ ಯಾವುದೇ ರೂಪದೊಳಗ ನೀನು ದರ್ಶನ ಮಾಡಿದೆಯಲ್ಲೇ, ನೀನು ದರ್ಶನ ಮಾಡಿದೆಯಲ್ಲ, ನನಗೆ ಪರಮಾತ್ಮನನ್ನು ನೋಡುವ ಸೌಭಾಗ್ಯ ಸಿಗಲಿಲ್ಲ, ನೀನು ಪಾಂಡುರಂಗನನ್ನು ನೋಡಿದೆಯಲ್ಲ ಅಂತ ತಿಳ್ಕೊಂಡು ಹೆಂಡತಿಗೆ ಕೈ ಮುಗಿದ ನಿನಗೆ ನಮಸ್ಕಾರ ಮಾಡಿದರ ಪರಮಾತ್ಮನಿಗೆ ನಮಸ್ಕಾರ ಮಾಡಿದ ಪುಣ್ಯ ಬರ್ತದಂತ ತಿಳ್ಕೊಂಡ. ಹಂಗ ಪರಮಾತ್ಮ ಯಾರನ್ನೂ ಕೈ ಬಿಡಂಗಿಲ್ಲ, ಆದ್ರ ನಂಬಬೇಕ್ರಿ ಅವನು, ಅವನ ಮೇಲೆ ವಿಶ್ವಾಸ ಇಡಬೇಕು, ಅವನ ಮೇಲೆ ವಿಶ್ವಾಸ ಇಡಬೇಕು. ಕೃಷ್ಣ ಇದು ದ್ರೌಪದಿ ಕೇಳಿದ್ಲಂತ, ಊಟ ಮಾಡ್ಸಾಕತ್ತಿದ್ಲಂತ ಅಣ್ಣಗ, ಕೃಷ್ಣಗ ಊಟ ಮಾಡಿಸುವಾಗ ಕೇಳಿದ್ಲಂತ ದ್ರೌಪದಿ, ಅಲ್ಲ ಕೃಷ್ಣ, ಮತ್ತು ಅಲ್ಲಿ ಎಲ್ಲರೂ ಕೂಡಿದಾಗ ಸೀರೆ ಸೆಳೆಯುವಾಗ ನಾ ಕೃಷ್ಣ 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 ಅಂತ ಕೂಗಿದ್ ನಿನ್ನ, ನೀವು ಬರಲಿಲ್ಲಲ್ಲ ಲಘುಟ, ಭಾಳ ಲೇಟ್ ಮಾಡಿದೆಲ್ಲ, ಯಾಕೆ ಲೇಟ್ ಮಾಡಿದೆ ಅಂತ ತಿಳ್ಕೊಂಡು ಆ ದ್ರೌಪದಿ ಕೇಳಿದಾಗ ಕೃಷ್ಣ ಪರಮಾತ್ಮ ಊಟ ಮಾಡ್ಕೊಂತ ಹೇಳಿದಂತ, ನೋಡುವ ನಾ ಎಲ್ಲ ಲಘುಟ ಬರ್ಬೇಕಂತ ಮಾಡೀನಿ, ಆದ್ರೆ ನಿನ್ ನೀ ಏನು ನನ್ನ ಕರೆಯಕತ್ತಿದ್ದಲ್ಲ, ಆ ಕರೆಯುವುದ್ರೊಳಗ ಒಂದಿಟ್ಟು ಪೂರ್ಣ ಪ್ರಮಾಣದ ವಿಶ್ವಾಸ ಇದ್ದಿದ್ದಿಲ್ಲ. ಹೆಂಗಂತಂದ್ರ ಆಕೆ ದ್ರೌಪದಿ ಏನು ಮಾಡ್ತಿದ್ಲ ಅಂದ್ರೆ ಎರಡೂ ಕೈಲೆ ಸೀರೆ ಹಿಂಗೆ ಗಟ್ಟಂಗೆ ಹಿಡ್ಕೊಂಡಿದ್ಲಕಿ, ಗಟ್ಟಂಗೆ ಹಿಡ್ಕೊಂಡು ಅವ್ರ ಇಬ್ರು ಜಗ್ಗವ್ರೆ, ಆಕೆ ಸೀರೆ ಗಟ್ಟಂಗೆ ಹಿಡ್ಕೊಂಡು ಏನ್ ಮಾಡ್ತಿದ್ಲ ಅಂದ್ರೆ ಕೃಷ್ಣ ಅಂತಿದ್ಲು. ಅವ ಕೃಷ್ಣ ಅಂತಿದ್ದ, ಮತ್ತೆ ಗಟ್ಟಂಗೆ ಹಿಡ್ಕೊಂಡಿಯಲ್ಲ ನೀನು, ಇನ್ನ ಪೂರ್ಣ ನನ್ನ ಮೇಲೆ ವಿಶ್ವಾಸ ಇಟ್ಟಿಲ್ಲ, ನೀ ನಿನ್ನ ಮೇಲೆ ವಿಶ್ವಾಸ ಇಟ್ಕೊಂಡದೆ ಅಂತ ತಿಳ್ಕೊಂಡು ನಾ ಎಲ್ಲ ಸೀರೆ ಹಿಡ್ಕೊಂಡು ನಿಂತಿದ್ನಿ ನಿನಗೆ ಕೊಡಾಕಣ, ಆದ್ರ ಪೂರ್ಣ ನನ್ನ ಮೇಲೆ ಭಾರ ಹಾಕೋತಕ ನನಗೆ ಕೊಡಾಕ ಬರಂಗಿಲ್ಲ.
ಎರಡು ಕೈಲಿ ನೀ ಹಿಡ್ಕೊಂಡಿದ್ದಿ, ಅದನ್ನ ನೋಡಿ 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 ಮತ್ತೆ ಅವ್ರ ಗಣಮಕ್ಕಳು ತಾಕತ್ತಿರ್ತದ, ಮತ್ತು ಜಗ್ಗಿದ ಕೂಡಲೇ ಒಂದು ಪದರ ಹೋಗ್ತಿತ್ತು, ಮತ್ತೊಂದು ಪದರ ಹೋಗ್ತಿತ್ತು, ಇನ್ ಇನ್ನು ತೊಡೆ ಪದರ ಉಳಿದ ಕೂಡಲೇ ಆಕೆಗಂತೂ ಅರೆ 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 ಇನ್ನು ಪೂರ ಹೋಗ್ತದೆ ಆಂಬಲ್ ಅಂತ ತಿಳ್ಕೊಂಡು ಒಂದು ಕೈಲಿ ಹಿಡಿದು ಒಂದು ಕೈ ಮ್ಯಾಲ ಮಾಡಿ ಕೃಷ್ಣ, ಮತ್ತೊಂದಿಟ್ಟು ಅವ್ರ ಜಗ್ಗಣ ಮತ್ತೊಂದು ಪದರ ಮತ್ತೊಂದು ಪದರ ಹೋಗಿ ಇನ್ನು ಬರೇ ಒಂದೇ ಪದರ ಉಳಿದು ಅದು ಹೋಗ್ತದೆ ಯಾಂಬಲ್ ಅಂತಂದಾಗ ಅರೆ ಅರೆ ಇನ್ನು ನನ್ನ ಕಡೆಯಿಂದ ಕಾಪಾಡ್ಕೊಳಕ್ ಆಗಂಗಿಲ್ಲ, ಏನ್ಯಾಕೆ ಆಗೋಲ್ದಕ್ಕಂತ ತಿಳ್ಕೊಂಡು ಎರಡು ಕೈ ಮ್ಯಾಲೆ ಮಾಡಿ ಎನ್ನ ಮಾನ ಅಪಮಾನ ನಿನ್ನದಯ್ಯ, ಎನ್ನ ಹಾನಿ ವೃದ್ಧಿ ನಿನ್ನದಯ್ಯ, ಬಂದ್ರ ಬಾ ಬಿಟ್ರ ಬಿಡು, ಅಪಮಾನ ಆದ್ರೂ ನಿಂದ ಆಗ್ತದ, ಮಾನವಾದ್ರೂ ನಿಂದ ಆಗ್ತದ, ಏನ್ ಯಾಕೆ ಆಗೋಲ್ದಕ್ಕಂತ ತಿಳ್ಕೊಂಡು ಎರಡೂ ಕೈ ಯಾವಾಗ ಮ್ಯಾಲೆ ಮಾಡಿದಲ್ಲ ಆಗ ಕೆಳಗೆ ಸೀರೆ ಕೊಟ್ಟಿದ್ದ. ಅವ ಅಂದ, ನೋಡು ನೀನು ಎರಡೂ ಕೈ ಮ್ಯಾಲ ಮಾಡೋ ತಕ ನನಗೆ ಕೊಡಾಕ ಬರಂಗಿಲ್ಲ, ನೀವು ಎರಡೂ ಕೈಯ ಹ ಇಲ್ಲೇ ಗಂಡನ ಮೇಲೆ ಮಕ್ಕಳ ಮೇಲೆ ಸಂಸಾರದ ಮೇಲೆ ನಾವು ಇಲ್ಲೇ ಇಟ್ಟಿವಂತಂದ್ರ ಏನಾಗಂಗಿಲ್ಲ ಅಂತಂದ್ರ ಪರಮಾತ್ಮ ಬರಂಗಿಲ್ಲ ತಾಯಿ ಅಂದಿರ. ಪರಮಾತ್ಮ ನಮಗೇನಂತಂದ್ರ ರಕ್ಷಣೆ ಕೊಡಂಗಿಲ್ಲ. ಅದಕ್ಕೆ ನಾವು ಏನಪ್ಪಾ ಅಂತಂದ್ರ ಯಾವತ್ತರ ಹೆಂಗ ಬದುಕಿದ್ರು, ನಮಗೆ ಎಷ್ಟು ಅನುಕೂಲತೆ ಇದೆ ಅಲ್ಲ, ಯಾವ ಅನುಕೂಲತೆಗಳು ಸಂತರಿಗಿರ್ಲಿಲ್ಲ. ಆದ್ರೆ ಅವ್ರ ಟೈಮ್ ಪಾಸ್ ಜಾಸ್ತಿ ಎಲ್ಲಿ ಮಾಡ್ತಿದ್ರಂದ್ರ ಇಲ್ಲೇ ಮಾಡ್ತಿದ್ರು. ಅವ್ರು ಪಾಂಡುರಂಗನ ಮುಂದೆ ಧ್ಯಾನದೊಳಗ ಚಿಂತನೆಯೊಳಗ ಅವ್ರು ಟೈಮ್ ಪಾಸ್ ಮಾಡ್ತಿದ್ರು. ನಾವು ಜಾಸ್ತಿ ಎಲ್ಲಿ ಟೈಮ್ ಪಾಸ್ ಮಾಡ್ತೀವಿ ಅಂದ್ರೆ ಮನ್ಯಾಗ ಮಾಡ್ತೀವಿ, ಮಕ್ಕಳು ಕೂಡ, ರೊಕ್ಕದ ಕೂಡ, ನಾವು ಆಸ್ತಿ ಕೂಡ, ಇದ್ರ ಕೂಡ ನಾವು ಹೆಚ್ಚಿನ ಟೈಮ್ ಪಾಸ್ ಮಾಡ್ತೀವಿ. ಆದ್ರೆ ನಿಮಗೆ ಅದಾಗಲಿಲ್ಲ ಅಂದರೂ ಯಾರ ಭಗವಂತನ ಸಮೀಪದಾರಲ್ಲ ಅವ್ರು ಕೂಡ ನಾವು ಬರೀ ಸುಮ್ಮ ಕುತ್ರ ಸಾಕ್ರಿ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳೆ ನೋಡ್ರಿ, ಏನಂತಂದ್ರ ಎನ್ನ ಆಯುಷ್ಯ ಉಳ್ಳನ್ನಕ್ಕರ ಆಯುಷ್ಯ ಉಳ್ಳನ್ನಕ್ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವನಲ್ಲದೆ ಅಣ್ಣ ಕೆಳಸನಯ್ಯ ಚನ್ನಮಲ್ಲಿಕಾರ್ಜುನ. ಆಕೇನಂತಾಳಂದ್ರ ನನ್ನ ಆಯುಷ್ಯ ಎಷ್ಟಿರ್ತದ ನೋಡ ದೇವ್ರ, ಆ ಎಲ್ಲ ಆಯುಷ್ಯವನ್ನು ಯಾರ ಜೊತೆಗೆ ಕಳಿತೀನಂದ್ರ ಲಿಂಗ ಸುಖಿಗಳ ಸಂಘದಲ್ಲಿ. ಅಂದ್ರ ಯಾರು ಪರಮಾತ್ಮನ ಜೊತೆಗೆ ಇರ್ತಾರಲ್ಲ ಅವ್ರ ಜೊತೆ ಮಾತ್ರ ನಾನು ಇರ್ತೀನಿ ಅಂತ ತಿಳ್ಕೊಂಡ ಅಕ್ಕ ಮಹಾದೇವಿ ಹೇಳ್ತಾಳೆ. ಹಂಗೇನ್ಪ ಅಂತಂದ್ರ ಸದಾ ಸಜ್ಜನರ ಸಂಘದೊಳಗಿರಿ ಶನ್ನನೋ ರಂಗ, ನನ್ನನ್ನು ಎಲ್ಲಿ ಇರಿಸಪ್ಪ ಯಾವತ್ತು ಅಂದ್ರ ಸದಾ ಸಜ್ಜನರ ಸಂಘದೊಳಗಿರಿ ಶನ್ನನೋ ರಂಗ, ದೂರ ದುರ್ಜನರ ಸಂಘ ನಾನೊಲ್ಲೆನೋ ಮಂಗಳಾಂಗ. ಈ ದುರ್ಜನರನ್ನವ್ರೇನದಾರ, ಈ ಸುಮಾರು ಮಂದಿ ಅನ್ನೋರೇನದಾರ, ಅವ್ರ ಸಂಘದೊಳಗೆ ನನ್ನ ಇರಿಸಬೇಡ ದೇವ್ರ. ನಾ ಎಲ್ಲಿ ಇರ್ಬೇಕು ಯಾವತ್ತು ಅಂತಂದ್ರೆ ಯಾವತ್ತು ಯಾರು ನಿನ್ನ ಧ್ಯಾನ ಚಿಂತನೆ ಮಾಡ್ತಾರಲ್ಲ ಅವ್ರ ಜೊತೆ ನನಗೆ ಇರುವಂಗ ಮಾಡು. ಅದಕ್ಕೆ ಆದ್ಯ ಜಗದ್ಗುರು ಶಂಕರಾಚಾರ್ಯ ಬರೀತಾರ ನೋಡ್ರಿ, ಬಹಳ ಮಂದಿ ಬರೀತಾರ. ಸಂತ ತುಕಾರಾಮರು ಅಂದಾರ ನೋಡ್ರಿ, ಏನಂತಂದ್ರ ನಲಗೆ ಮುಕ್ತಿ ಧನ ಸಂಪದ ಸಂತ ಸಂಘ ದೇಯಿ ಸದಾ. ನೋಡ್ರಿ ಏನಂತಾರ ಅವರು, ಸಂತ ತುಕಾರಾಮರು ಏನಂತಾರಂದ್ರ ಹೇ ಪರಮಾತ್ಮ, ನನಗೆ ಏನು ಬೇಡ ಅಂತಂದ್ರೆ ನಲಗೆ ಮುಕ್ತಿ ಧನ ಸಂಪದ. ನನಗೆ ಸಂಪತ್ತು ಬೇಡ, ನನಗೆ ಆಸ್ತಿ ಬೇಡ, ಕಡೆಗೆ ನನಗೆ ಮುಕ್ತಿನೂ ಬೇಡ. ಏನ್ ನೀವು ಮುಕ್ತಿ ಅಂತೀರಲ್ಲ, ಮೋಕ್ಷ ಅಂತೀರಲ್ಲ, ಬಂಧನದ ಬಿಡುಗಡೆ ಅಂತೀರಲ್ಲ, ಅದು ಬೇಡ ನನಗೆ. ಮತ್ತು ನನಗೆ ಏನು ಕೊಡಂತಂದ್ರ ಸಂತ ಸಂಘ ದೇಯಿ ಸದಾ. ನಾ ಯಾವತ್ತೂ ಎಲ್ಲಿರ್ಬೇಕಂದ್ರ ಸಂತರ ಸಂಘದೊಳಗೆ ನಾ ಇರ್ಬೇಕು. ಒಟ್ಟು ಸಂತರ ಸಂಘದೊಳಗೆ ನಿಮ್ಗೆ ಗೊತ್ತಿರ್ಬೇಕ್ರಿ, ದಿಂಡಿ ಹೋಗ್ತಿರ್ತದ ನೋಡ್ರಿ. ನಮ್ಮಲ್ಲೊಬ್ರು ಹೆಣ್ಮಕ್ಳು ಆಧ್ಯಾತ್ಮದೊಳಗೆ ಭಾಳ ಇರ್ತಾರ. ಅವ್ರು ಹೇಳ್ತಿದ್ರು ಸಣ್ಣವರಿದ್ದಾಗ ಸಣ್ಣವರಿದ್ದಾಗ ಅವ್ರು ಹೆಂಗಿದ್ರು ಅಂತಂದ್ರೆ, ಅವ್ರಪ್ಪ ಯಾವತ್ತೂ ಪಾಂಡ್ ಪಂಡರಿಪುರಕ್ಕೆ ವಾರಕರಿ ಹೋಗೋ ಮನುಷ್ಯ. ಅವ್ರ ಅಪ್ಪನ ಜೊತೆಗೆ ಸಾವಿರಾರು ಮಂದಿ ಪಂಡರಿಪುರಕ್ಕೆ ಹೋಗವ್ರು. ಈ ತುಕಾರಾಮ ಸಂತರದು ಹೆಂಗೆ ಹೋಗಿರ್ತಾರಲ್ಲ, ಈಗಿನ ಮಂದಿನೂ ಹೆಂಗೆ ವಾರಕರಿ ಹೋಗ್ತಿರ್ತದಲ್ಲ, ಸಾವಿರಾರು ಮಂದಿ ಹೋಗೋರು. ಹೋಗೋ ಕಾಲಕ್ಕೆ ಆಕೆ ಸಣ್ಣಕ್ಕಿದ್ಲು, ಭಾಳ ಸಣ್ಣಕ್ಕಿದ್ಲು. ಅವ್ರ ಅಪ್ಪನ ಕೂಡ ಜಗಳ ತೆಗಿತಿದ್ಲಂತ ಆಕೆ ಹೆಣ್ಮಗಳು. ಇನ್ನು ಒಂದು ಹದಿನ ಹತ್ತು ಹದಿನೈದು ವರ್ಷದ ಹುಡುಗಿದ್ದಾಗ, ಯಪ್ಪ ನಾನು ಪಂಡರಿಪುರಕ್ಕೆ ಬರಕಿ. ಅವ್ರಪ್ಪ ಅಂತ, ಏ ತಂಗಿ ಹಂಗೆ ಮಾಡ್ಬಿಡಯ್ಯವ, ಅಲ್ಲೆಲ್ಲ ನಾವು ನಡ್ಕೋತ ಹೋಗಾರು, ಭಾಳ ಕಷ್ಟದ, ಭಾಳ ನಡ್ಕೋತ ಹೋಗ್ಬೇಕು, ಎಲ್ಲಿ ಕಳ್ಕೋತೀವೋ ಬಿಡ್ತೀವೋ ಬ್ಯಾಡ ಅಂತಂದ್ರು. ಏ ಇಲ್ಲ, ನಾ ಹೋಗಕಿನೇ, ನಾನು ನಿನ್ನ ಕೂಡ ಬರಕಿನೇ ಅಂತ ಜಳಕ ಜಗಳ ತೆಗೆದ್ರೆ ಬಾಯವ್ವ ಅಂತ ತಿಳ್ಕೊಂಡು ಕರ್ಕೊಂಡು ಹೋದ್ರೆ ಅವ್ರಪ್ಪ ಹೇಳ್ತಿದ್ದಂತೆ, ನನ್ನ ಕೂಡ ಬರೋದಾದ್ರೆ ಸೇವಾ ಮಾಡ್ಬೇಕು ನೋಡಿ, ನಾ ಹೇಳ್ದಂಗೆ ಕೇಳ್ಬೇಕು. ಹ್ಞೂ ಯಪ್ಪ, ನೀ ಏನು ಹೇಳ್ತೀಯ ಅದನ್ನ ನಾ ಕೇಳ್ತೀನಿ. ಏನು ಹೇಳೋದಂದ್ರೆ, ಅವರಪ್ಪ ದಿಂಡಿಗೆ ಹೋಗುವಾಗ ಈ ಮತ್ತು ಎಲ್ಲರ ಹೋಗುವಾಗ ಇವು ಬರ್ತಾವ ನೋಡ್ರಿ, ಹಳ್ಳ ನೀರ ಅದು ದಾಟೋದಿರ್ತದಲ್ಲ. ನೀರು ದಾಟುವಾಗ ನಮ್ಮ ಹಿಂದಿನ ಮಂದಿ ಎಲ್ಲರೂ ಹೆಂಗಂತಂದ್ರೆ, ಈ ಈಗಿನ ಗತೆ ರಬ್ಬರ್ ಕಾಲನೂ ಇರ್ತಿದ್ದಿಲ್ಲ, ತೊಗಲಿನ ಕಾಲನೂ ಇರ್ತಿದ್ವು. ತೊಗಲಿನ ಕಾಲನು ತೋಸ್ಬಾರ್ದಂತ ನಿಯಮ. ನೀರಾಗ ಅವತರನು ತೊಗಲಿನ ಕಾಲನು ತೋಸಂಗಿಲ್ಲ ನಮ್ಮ ಹಿರಿಯರು. ಎಲ್ಲರೂ ದಾಟಿ ಹೋಗುದಿತ್ತಂದ್ರೆ ಕಾಲನು ಕೈಯಾಗ ಹಿಡ್ಕೊಂಡು ನೀರು ದಾಟಿ ಮತ್ತೆ ಆಚೆ ಕಡೆ ಹೋಗೋದು ಕಾಲನ ಹಾಕೊಂಡು ಹೋಗ್ತಿದ್ರು. ಅವ್ರ ಅಪ್ಪ ಹೇಳ್ತಿದ್ದಂಥ ಹುಡುಗಿ ಏನಂತಂದ್ರೆ, ನೀರ ನದಿ ಹಿಂಗೇನ್ರ ಹಳ್ಳ ಬಂತಂದ್ರ ತಂಗಿ ಹಾ ಅವ್ರ ಕಾಲನ್ ತಗೋ. ಆ ಹುಡುಗಿ ಏನು ಮಾಡ್ತಿತ್ತಂದ್ರೆ ದೊಡ್ಡದೊಂದು ಅರಿವಿ ಪಡಾಳಿ ತಗೊಂಡು ಎಲ್ಲ ಸಂತರು ಕಾಲಾನು ತಗೊಂಡು ಕಾಲಾನು ತಗೊಂಡು ಅದರೊಳಗೆ ಅರಿವ್ಯಾಗ ಹಾಕಿ ಆ ತೊಗಲಿನ ಚಪ್ಪಲೆಲ್ಲ ದೊಡ್ಡ ಗಂಟು ಮಾಡಿ ತಲೆ ಮೇಲೆ ಇಟ್ಕೊಂಡು ನಡ್ಕೊಂತ ನೀರು ದಾಟಿಸ್ತಿದ್ಲು. ನೀರು ದಾಟಿದ ನಂತರ ಆ ಕಾಲನ ತಗೊಂಡು ಎಲ್ಲರಿಗೂ ಹೋಗಿ ಕಾಲಾಗ ಹಾಕಿ ಕೊಡ್ತಿದ್ಲು. ಹಾಕೋರಿ ಅಪ್ಪಾರ, ಹಾಕೋರಿ ಅಪ್ಪಾರ ಅಂತ ಸಂತರ ಸೇವಾ ರೀ ಇದು. ಇದಕ್ಕಿಂತಲೂ ದೊಡ್ಡ ಸೇವಾ ಯಾವುದೂ ಇಲ್ಲ. ಆ ನಂತರ ಎಲ್ಲರ ಹೋಗಿ ವಸ್ತಿ ಮಾಡಿದ್ರೆ ನಡ್ ನಡ್ಕೊಂತ ನಡ್ಕೊಂತ ಹೋಗಿ ಕಾಲು ನೂಸ್ತಿದ್ದು ನೋಡ್ರಿ. ಆ ಹುಡುಗಿನೂ ನಡೀತಿತ್ತು ಕರೆ. ಅವರಪ್ಪ ಹೇಳ್ತಿದ್ದ ನೋಡು, ಕಾಲು ಒತ್ತು, ಅವ್ರ ಕಾಲು ನುಸ್ತಾವ, ಕಾಲು ಒತ್ತು. ಅವ್ರಿಗೆ ಒಂದು ಕಾಲದೊಳಗೆ ತಿನ್ನಾಕ ಒಂದು ತುತ್ತ ಅನ್ನಕ್ಕೆ ನಿರ್ಗತಿಕ ಇದ್ದವರು ಇವತ್ತು ನಮ್ಮೂರೊಳಗೆ ಆ ಹೆಣ್ಣು ಮಗಳು ಕೋಟ್ಯಾಧೀಶದಾಳ. ಆ ಹೆಣ್ಣು ಮಗಳು ಕೋಟ್ಯಾಧೀಶದಾಳ. ಇವತ್ತು ನೆನೆಸ್ತಾಳ, ತನ್ನ ಆಯುಷ್ಯವನ್ನು ಆಧ್ಯಾತ್ಮದೊಳಗೆ ಕಳೀತಾಳೆ ಆ ಹೆಣ್ಣು ಮಗಳು. ಕಾರಣ ಏನಂತಂದ್ರೆ, ಯಾವತ್ತು ಏನಪ್ಪಾ ಅಂತಂದ್ರೆ ಭಗವಂತನನ್ನು ನಾಮಸ್ಮರಣೆ ಮಾಡ್ಬೇಕು. ನಾಮಸ್ಮರಣೆ ಒಳಗೆ ಇದ್ದೀವಂತಂದ್ರೆ ನಮಗೆ ಯಾವುದಕ್ಕೂ ಕೊರತೆ ಆಗಂಗಿಲ್ಲ, ಪರಮಾತ್ಮ ಯಾವುದಕ್ಕೂ ಕೊರತೆ ಮಾಡಂಗಿಲ್ಲ. ಆ ರೀತಿಯೊಳಗೆ ನಮ್ಮ ಸಂಪೂರ್ಣ ಬದುಕನ್ನು ಸಂತರು ಹೆಂಗೆ ಟೈಮ್ ಕಳೆದಾರ. ನಿಮ್ಗೆ ಇನ್ನೊಂದು ಪ್ರಸಂಗ ಹೇಳಿ ಮುಗಿಸ್ತೀನಿ ನಾನು. ಏನಂತಂದ್ರೆ, ಇವೆಲ್ಲ ಈ ಪುರಾಣ ಪ್ರವಚನಗಳು ಕೂಡ ಟೈಮ್ ಭಾಳ ಶಾರ್ಟ್ ಅದ ರೀ. ಐದ ದಿನ ಹೌದಿಲ್ರಿ? ಐದು ದಿವಸ ಅಂದ್ರೆ ಈಗ ಇವತ್ತಿಗೆ ಮೂರು ದಿನ ಹೋಯ್ತೆ, ಮೂರು ದಿವಸ ಹೋಯ್ತು. ನಾಳೆ ನಾಡ್ದು ಮತ್ತೆ ಮುಕ್ತಾಯ ಸಮಾರಂಭ, ಅಷ್ಟರೊಳಗೆ ಮುಗ್ತಾ ಹೋಗ್ತದ. ಮತ್ತು ಸ್ವಾಮಿಗಳು ಮತ್ತು ಐದು ದಿವಸ ಬಂದಿರಿ, ಮತ್ತು ನಾವರ ಏನು ಮಾಡ್ಬೇಕ್ರಿ, ನಮಗೆಲ್ಲ ಇನ್ನಟ್ಟು ಕೇಳ್ಬೇಕು ಅನ್ಸಾಕತ್ತದ ರೀ, ಹ್ಯಾಂಗೆ ಮಾಡ್ಬೇಕ್ರಿ ಅಂತ ನೀವು ಅಂತಿರ್ಬೋದು. ಈ ಇವು ನಮ್ಮ ಇಲ್ಲಿ ಅಷ್ಟೇ ಪ್ರವಚನದಲ್ಲ, ನಾನು ಎಲ್ಲೆಲ್ಲಿ ಪ್ರವಚನಕ್ಕೆ ಹೋಗ್ತೇನೆ ನೋಡ್ರಿ, ಎಲ್ಲ ಪ್ರವಚನಗಳು ಈ ಜಿ ಎಚ್ ಮೀಡಿಯಾ ಅಂತ ತಿಳ್ಕೊಂಡು ಒಂದು ಯೂಟ್ಯೂಬ್ ಅದ ರೀ. ಆ ಯೂಟ್ಯೂಬ್ ಚಾನಲ್ದೊಳಗೆ ಎಲ್ಲ ನಮ್ಮ ಪ್ರವಚನ ಬರ್ತಾವೆ. ನಮ್ಮ ಅಷ್ಟನ್ನು ಬೇಡ ನೀವು. ಮತ್ತು ಕರ್ನಾಟಕದ ನಾನಿ ಅಂತಕ್ಕಂಥ ದೊಡ್ಡ ದೊಡ್ಡ ಮಠಾಧೀಶರ, ದೊಡ್ಡ ದೊಡ್ಡ ಸಂತರ, ದೊಡ್ಡ ದೊಡ್ಡ ಎಲ್ಲ ಶರಣರ ಪ್ರವಚನಗಳನ್ನು ಶೆರೆ ಹಿಡಿದು ಇಡ್ತಕ್ಕಂಥ ವ್ಯವಸ್ಥೆ ಯಾರು ಮಾಡ್ಯಾರ ಅಂತಂದ್ರೆ ನಮ್ಮ ಗಂಗಾಧರ್ ಹಿರೇಮಠ ಅಂತ ತಿಳ್ಕೊಂಡು ಯೂಟ್ಯೂಬ್ ಚಾನಲ್ದವ ಅದನ್ನು ಮಾಡಿದಾನೆ. ಜಿ ಎಚ್ ಮೀಡಿಯಾ ಅಂತ ತಿಳ್ಕೊಂಡು ಕರೀತಾರೆ. ಬಹುತೇಕ ನಾ ಇಲ್ಲಿ ಬರಾಕ ಕಾರಣ ಏನು ಅಂತಂದ್ರೆ ನಮ್ಮ ಅಧ್ಯಕ್ಷರು, ಅಧ್ಯಕ್ಷರೇನೋ ಹೆಸರದಲ್ಲ ಅವ್ರದ್ದು, ಸಂಭಾಜಿ ಅವ್ರು ಫೋನ್ ಮಾಡಿದ್ರು. ನಾ ಅಂದೆ, ನನ್ ಎಲ್ಲಿ ತಾಳಿಕೋಟಿ, ಎಲ್ಲಿ ನಮ್ಮೂರ, ಹೆಂಗೆ ನಮ್ಗೆ ನಂಬರ್ ಸಿಕ್ತ್ರಿ ಅಂತ ಕೇಳಿದಾಗ ಅವ್ರಂದರು, ಇಲ್ರಿ ನಮ್ಮ ಕಮಿಟಿಯವರು ನಾವು ಎಲ್ಲರೂ ಕೂಡಿ ಫೋನ್ ನೋಡ್ಕೋತ ಕುಂತಿದ್ದೀವ್ರೆ, ಫೋನ್ ನೋಡ್ಕೋತ ಕುಂತಾಗ ನಿಮ್ಮ ಪ್ರವಚನ ಬಂತ್ರಿ ಯೂಟ್ಯೂಬ್ದೊಳಗೆ, ಅದನ್ನು ಯೂಟ್ಯೂಬ್ ಹೊಳೆದು ನೋಡ್ಗುಡ್ದ ಜಿ ಎಚ್ ಮೀಡಿಯಾ ಅಂತ ಬಂತು. ಆ ಜಿ ಎಚ್ ಮೀಡಿಯಾದೊಳಗೆ ನೋಡಿದ್ರೆ ನಿಮ್ಮ ಪ್ರವಚನ ಬಂತು. ಮತ್ತು ಅದ್ರಾಗ ಭಾಳ ಮಂದಿ ಪ್ರವಚನ ಬಂದು ಕರೆ, ಆದ್ರೆ ನಾವೆಲ್ಲರೂ ಕುಂತು ಮೀಟಿಂಗ್ದೊಳಗೆ ಯಾರನ್ನ ಕರೆಸುನು ಅಂತ ನೋಡಿದಾಗ ಅವ್ರು ನಮ್ಮವ್ರೆಲ್ಲರೂ ಅಂದರು, ಇದ ಸ್ವಾಮಿನ ಕರೆಸ್ರಿ. ಯಾವ ಸ್ವಾಮಿನ್ರಿ? ಈಗ ಬಂದ ಸ್ವಾಮಿನೇ, ಈಗ ಬಂದ ಸ್ವಾಮಿನೇ ಇವನ್ನ ಕರೆಸ್ರಿ ಅಂತ ತಿಳ್ಕೊಂಡು ಎಲ್ಲರೂ ಹೇಳಿದರಂತ. ಅದಕ್ಕೆ ಮತ್ತು ರಬಕವಿಯೊಳಗೆ ಹದಿನೇಳು ದಿವಸ ಪ್ರವಚನ ಇತ್ತು ರೀ ನಂದು. ಇದ್ರಕ್ಕಿಂತ ಭಾಳಷ್ಟು ಜನ ಇರ್ತಿದ್ರು. ಹದಿನೇಳು ದಿವಸ ಪ್ರವಚನ ಆ ಯೂಟ್ಯೂಬ್ದೊಳಗೆ ಅದನ್ನು ಹಾಕಿದ್ರು. ಇವ್ರು ಬಹುತೇಕ ರಬಕವಿಗೆ ಫೋನ್ ಮಾಡ್ಯಾರ, ಯಾರೋ ಸಂಬಂಧ ಅವ್ರ ಮಂದಿ ಬೀಗರು ಬಿಜರು ಇರ್ತಾರಲ್ರಿ, ಅಲ್ಲಿ ಹೋಗಿ ಅಲ್ಲಿ ಪ್ರವಚನ ರಬಕವಿಗಳು ಯಾರತ್ತ, ಅವ್ರು ಯಾರು, ಅವ್ರ ನಂಬರ್ ತೊಗೊಂಡು ಅವ್ರ ನಂಬರ್ ತೊಗೊಂಡು ಅವ್ರ ನಂಬರ್ ತೊಗೊಂಡು ಇವ್ರ ನಂಬರ್ ತೊಗೊಂಡು ಕಡೆಗೆ ನನ್ನ ನಂಬರ್ ತೊಗೊಂಡು ನನಗೆ ಫೋನ್ ಹಚ್ಚಿ ಹಿಂಗೆ ಬರ್ಬೇಕ್ರಿ ಅಂತಂದಾಗ ಆಯ್ತು ರೀ ಅಪ್ಪ ಅಂತ ತಿಳ್ಕೊಂಡು ನಾವು ಬಂದೀವಿ. ಕಾರಣ ಏನಂತಂದ್ರೆ, ನೀವು ಮನ್ಯಾಗ ಕುತ್ಕೊಂಡನ ನಿಮಗೆ ಫೋನ್ ಒಂದು ನೋಡೋದು ಭಾಳ ಹ್ಯಾಬಿಟ್ರೆ, ಯಾವತ್ತು ಒಟ್ಟು ಎಲ್ಲರೂ ಒಟ್ಟು ಎಲ್ಲರೂ ಹಿಂಗೆ ಫೋನ್ ಸರ್ಸ್ಕೊತಾನ ಕೊಂಡ್ರವ್ರ. ಅದ್ರ ಕೂಡ ಏನು ಮಾಡ್ರಿ ಅಂತಂದ್ರೆ ಜಿ ಎಚ್ ಮೀಡಿಯಾ ಅಂತ ತಿಳ್ಕೊಂಡ ಸಬ್ಸ್ಕ್ರೈಬ್ ಮಾಡ್ರಿ. ಅದ್ರೊಳಗೆ ಏನು ಹೊಡೀರಿ, ಯೂಟ್ಯೂಬ್ದೊಳಗೆ ಜಿ ಎಚ್ ಮೀಡಿಯಾ ಅಂತ ಹೊಡೀರಿ, ಇಂಗ್ಲೀಷ್ದೊಳಗೆ ಅದು ಯೂಟ್ಯೂಬ್ದು ಬರ್ತದ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ರಿ ಅಂದ್ರೆ ದಿವಸ ನನ್ನ ಪ್ರವಚನ ಬರ್ತಾವ ಅದ್ರೊಳಗೆ. ನಾ ಎಲ್ಲೇ ಪ್ರವಚನ ಹೇಳಿದ್ರು ಅವ ಆ ಇದ್ರೊಳಗೆ ಬಂದ ಬಿಡ್ತಾವ. ನೀವು ಮನ್ಯಾಗ ಕುಂತ ಆರಾಮ ಕೇಳ್ಬೋದು. ಮತ್ತು ನೀವು ನಮ್ಮೂರಿಗಂತೂ ಬರಂಗಿಲ್ರೇ, ಬರ್ತೀರಾ ಎಲ್ಲರೂ? ಮುಧೋಳದೊಳಗೆ ಸಿದ್ಧಾರೂಢ ಮಠದೊಳಗೆ ನಾವೇನಪ್ಪ ಅಂತಂದ್ರೆ ಸಿದ್ಧಾರೂಢರ ಮಠ ಕಟ್ಟೀವಿ, ಸಿದ್ಧಾರೂಢರದ ದೇವಸ್ಥಾನ ಕಟ್ಟೀವಿ. ಮೂರ್ತಿ ಪ್ರತಿಷ್ಠಾಪನಾ ಬಹುತೇಕ ನವೆಂಬರ್ ಬಿಟ್ಟರೆ ಡಿಸೆಂಬರ್ದೊಳಗೆ ಕರ್ನಾಟಕದ ನಾ ದೊಡ್ಡ ದೊಡ್ಡ ಸ್ವಾಮಿಗಳು ಮಠಾಧೀಶರು ಬರ್ತಾರೆ, ಮೂರ್ತಿ ಪ್ರತಿಷ್ಠಾಪನೆ ಅದ. ಆ ಮೂರ್ತಿ ಪ್ರತಿಷ್ಠಾಪನಕ್ಕೆ ನಮ್ಮ ಹಿರಿಯರಿಗೆಲ್ಲ ಹೇಳಿ ನಾ ಆಲ್ರೆಡಿ ಈಗ ನಮ್ಮ ಸಮಿತಿಯವರಿಗೆ ನೀವೆಲ್ಲ ಬರ್ಬೇಕಂತ ತಿಳ್ಕೊಂಡ. ಅದ್ರ ಜೊತೆಗೆ ತಾಯಂದಿರು ಒಟ್ಟು ಬಂದ್ರೆ ಪಾಡಾಗ್ತದೆ. ಮತ್ತು ನಾನು ನಿಮ್ಮೂರಿಗೆ ಬಂದೀನಿಲ್ರಿ, ನೀವು ಕರೆದ ಕೂಡಲೇ ನಾನು ನಿಮ್ಮೂರಿಗೆ ಬಂದಿನ, ಮತ್ತು ನಾನು ನಿಮ್ಮನ್ನು ಕರಿತೀನಿ, ನೀವು ನಮ್ಮೂರಿಗೆ ಬರ್ರಿ. ಭಾಳ ದೂರ ಆಗುತ್ತದ ಸ್ವಾಮಿ, ಮತ್ತು ನನಗೆ ನನಗೂ ದೂರ ಆಗ್ಯದ. ಆದರೂ ನೀವೇನಪ್ಪ ಅಂತಂದ್ರೆ ಬರ್ರಿ. ಆ ಜಿ ಎಚ್ ಮೀಡಿಯಾದೊಳಗೆ ನಿಮ್ಗೆ ಏನಾರ ಸಬ್ಸ್ಕ್ರೈಬ್ ಮಾಡಿ ಅದನ್ನು ನೋಡಕ್ಕೆ ಅದು ನಿಮ್ಗೆ ಬರಲಿಲ್ಲ ಅಂತಂದ್ರೆ ಇಲ್ಲಿ ನಮ್ಮ ಹುಡುಗದಾನ, ಅವನ ಕೈಯಾಗ ನೀವು ಫೋನ್ ತಂದು ಕೊಡ್ರಿ, ಒಂದು ನಿಮಿಷದೊಳಗೆ ಅದನ್ನು ನಿಮಗೆಲ್ಲ ಬರುವಂಗೆ ಮಾಡಿ ಕೊಡ್ತಾನ. ಆ ಯೂಟ್ಯೂಬ್ದೊಳಗೆ ಜಿ ಎಚ್ ಮೀಡಿಯಾ ಅಂತ ಹೊಡೆದು ಬಿಟ್ರಂದ್ರೆ ಬಂದು ಬಿಡ್ತದೆ. ಅಥವಾ ಬರಲಿಲ್ಲ ಅಂದ್ರೆ ಅವನ ಕೈಯಾಗ ಕೊಟ್ರೆ ಅವೆಲ್ಲ ಮಾಡ್ತಾನೆ. ಕಾರಣ ಯಾಕಂತಂದ್ರೆ ಆಯುಷ್ಯ ಉಳ್ಳನ್ನಕ್ಕರ ನೀವು ಇಲ್ಲಿ ದಿವಸ ನಿಮಗೆ ಕೇಳೋಕ್ಕಾಗಲಿಲ್ಲ ಅಂತಂದ್ರೂ ಈ ಮಾತುಗಳು ನಮ್ಮ ಬದುಕಿಗೆ ಎಷ್ಟೋ ಒಳ್ಳೆಯದು ಆಗ್ತಾವ ತಾಯಂದಿರ. ಅದಕ್ಕೆ ಮನ್ಯಾಗ ಅಂಥದ್ದು ಇಂಥದ್ದು ಅದನ್ನ ಇದನ್ನ ಈ ಏನಾರ ಮಾಡಿ ರೀಲ್ಸ್ ಮಾಡಿ ಮಾಡಿ ಬಿಡ್ತಾವ ನೋಡ್ರಿ. ನಿಮ್ಗೆ ಗೊತ್ತಿಲ್ರಿ, ಇವ ಮೊಬೈಲ್ದೊಳಗೆ ಟಿ ವಿ ಒಳಗೆ ನಮ್ಮ ದೇಶದ ಸಂಸ್ಕೃತಿಯನ್ನ, ನಮ್ಮ ದೇಶದ ಪರಂಪರೆಯನ್ನ ಹಾಳು ಮಾಡಾಕ ಎಟ್ಟು ಬೇಕಲ್ಲ ಅದರ ಹತ್ತು ಪಟ್ಟು ಮೊಬೈಲ್ದಾಗ ಎಲ್ಲ ಹಾಕಿ ಬಿಡ್ತಾವ, ಎಲ್ಲ ಹಾಕಿ ಬಿಡ್ತಾವ. ಅವನ್ನ ನೋಡ್ತೀವಿ ನಾವು. ಅದರಾಗ ನೋಡ್ಬೇಕು ಯಾರು ಅತಿ ಹೆಚ್ಚು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಹಾಡುಗಳನ್ನು ಬರೆದು ಹಾಕೋದೆಲ್ಲ, ಹಾಡುಗಳನ್ನು ಏನು ಕಿನ್ನರ ಏನು ಕಿನ್ನರ ಬರೆದು ಹಾಕಿ ಅದರಾಗ ನೋಡ್ಬೇಕು. ಮತ್ತು ನೀವು ಅವತರನ್ನ ಹೆಚ್ಚು ನೋಡ್ತೀರಿ.